ಮತ್ತೊಂದು, ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅನುಮಾನ ಇದೆ ಮಾದಿಗ ಸಮುದಾಯಕ್ಕೆಲ್ಲ, ಎಲ್ಲ ಸಮುದಾಯಗಳಿಗೂ. ಅವರ ನಡವಳಿಕೆ, ಅವರ ಆಡಳಿತ. ಈ ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿ ಸಾರಿ ನಾನು ಹಿಂದುಳಿದ ವರ್ಗದ ನಾಯಕ, ಹಿಂದುಳಿದ ವರ್ಗ ರಕ್ಷಕ ಅಂತೇಳಿ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು. ಪ್ರತಿ ಸಾರಿ ಗುರಾಣಿ ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು ಹಿಂದುಳಿದವನ ರಕ್ಷಣೆ ಮಾಡ್ತಾನೆ, ಕಾಂತರಾಜವಾದಿ ಜಾರಿ ಮಾಡ್ತಾನೆ, ನಾನು ಅದು ಜವಾಬ್ದಾರಿ ಅಂತ ಹೇಳ್ತಾ ಇದ್ದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏಕಾಏಕಿ ಹಿನ್ನಡೆ ಆಯಿತು. ಈ ರಾಜ್ಯದ ಹಿಂದುಳಿದವರು, ದಲಿತರು ನಂಬಿದ್ರು, ಸಮಾಜವಾದಿ ಮುಖ್ಯಮಂತ್ರಿ ಒಳ ಮೀಸಲಾತಿ ಜಾರಿ ಮಾಡ್ತಾರೆ, ಹಿಂದುಳಿದವರಿಗೆ ರಕ್ಷಣೆ ಆಗ್ತಾರೆ. ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ತಲೆ ತಗ್ಗಿಸಿದ್ರು. ಅದೊಂದೇನಾ ಈ ರಾಜ್ಯದ ಮೇಲೆ ಮುಖ್ಯಮಂತ್ರಿ ಇಲ್ಲ, ನಂಬಿಕೆ ಇಲ್ಲ ಅನ್ನೋದಕ್ಕೆ? 4 ವರ್ಷ 10 ತಿಂಗಳಾಯ್ತು ಈ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಡೆದು. ಹಿಂದುಳಿದವರಿಗೆ ABCD ಕೊಡೋದಕ್ಕೆ ನಿಮ್ಮ ಕೈಯಲ್ಲಿ 4.5 ವರ್ಷ ಆಗಲಿಲ್ಲ, ಸಭೆ ಆಗಲಿಲ್ಲ. ನಿಮ್ಮ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಮ್ಮ ನಂಬಿಕೆ ಹೋಗಿದೆ. 1ನೇ ತಾರೀಕು ಆಗಸ್ಟ್ 1ಕ್ಕೆ ಜಸ್ಟಿಸ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಕೊಂಡು ಒಂದು ವರ್ಷ ಆಗ್ತದೆ. ಈ ಮಾದಿಗರ ಅನೇಕ ಸಂಘಟನೆ ಒಕ್ಕೂಟಗಳ ನಾಯಕರು ತೀರ್ಮಾನ ಮಾಡಿದ್ದೀವಿ. 1ನೇ ತಾರೀಕು ಈ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆಯುವ ದಿಕ್ಕಿನಲ್ಲಿ ಈ ರಾಜ್ಯದ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. 10ನೇ ತಾರೀಕು, 11ನೇ ತಾರೀಕು ತಮ್ಮ ಸದನ ಇದೆ. ಕಮಿಷನ್ ರಿಪೋರ್ಟ್ ಪಡೆದು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಸದನದಲ್ಲಿ ಮಂಡನೆ ಮಾಡದೆ ಹೋದರೆ ಈ ರಾಜ್ಯದ ಮಾದಿಗರು ಕರ್ನಾಟಕದ ಬಂದ್ಗೆ ಎಲ್ಲರ ನಾಯಕರನ್ನ ಸಭೆ ಸೇರಿ, ಒಂದು 4-5 ಸಾವಿರ ಜನ ಸಭೆ ಸೇರಿ ತೀರ್ಮಾನ ಮಾಡ್ತೇವೆ. ಅಸಹಕಾರ ಚಳುವಳಿ ಸರ್ಕಾರವನ್ನು ನಡೆಸೋಕೆ ಬಿಡಲ್ದಿರ ಅಂತೇಳಿ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಈ ರಾಜ್ಯದ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳಿಗೆ ಒಂದ್ಸಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು, ಒಳ ಮೀಸಲಾತಿ ಜಾರಿ ಮಾಡದೇ ಇರೋದ್ರಿಂದ ಕಾಂಗ್ರೆಸ್ ಸೋತಿದೆ ಅಂತೇಳಿ 2018ರಲ್ಲಿ. ಮತ್ತೊಮ್ಮೆ ಮರುಕಳಿಸುವ ದಿಕ್ಕಿನಲ್ಲಿ ಇಡೀ ಮಾದಿಗ ಸಮುದಾಯ ಆ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟದೆ, ಹೆಜ್ಜೆ ಇಡೋದಕ್ಕೆ ತೀರ್ಮಾನ ಮಾಡಿದ್ವಿ ಅಂತೇಳಿ ತಮ್ಮ ಮುಖಾಂತರ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.